ಸಂಬಂಧಗಳನ್ನು ಬೆಸೆಯುವಂತಹ ಹಬ್ಬ ನಮ್ಮ ಈ ದೀಪಾವಳಿ ಹಬ್ಬ. ಅಯೋಧ್ಯೆಯಲ್ಲಿ ಸ್ವಾಗತವನ್ನ ಕೋರ್ತಾರೆ. ನಮ್ಮ ದೇಶ ಹಲವಾರು ಸಂಸ್ಕೃತಿಗಳನ್ನ ಹೊಂದಿರುವಂತಹ ಪ್ರತೀಕತೆ ಇರುವಂತಹ ದೇಶ. ಈ ದೇಶದಲ್ಲಿ ಜೈನ ಧರ್ಮೀಯರು ಕೂಡ ನಮ್ಮವರಾಗಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಒಂದು ದಿನ ಬಲಿ ಚಕ್ರವರ್ತಿಯ ಕುರಿತು ಹಬ್ಬವನ್ನ ಆಚರಣೆ ಮಾಡ್ತೇವೆ, ಅದನ್ನ ಬಲಿಪಾಡ್ಯಮಿ ಅಂತ ಕರಿತೇವೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಈ ದೀಪಾವಳಿ ಹಬ್ಬ ಒಂದು ಸಂಭ್ರಮವನ್ನೇ ಕೊಡುವಂಥದ್ದು. ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ನಮಗೆ ಸಮೃದ್ಧಿಯ ಸಂಕೇತವಾಗಿ ಕಾಣ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಬೆಳಕು ಅಜ್ಞಾನವನ್ನು ತೊಲಗಿಸಿ ಕತ್ತಲೆಯನ್ನು ಅಳಿಸಿ ನಮಗೆ ಒಂದು ಜ್ಞಾನದ ಸಂಕೇತವನ್ನು ಕೊಡುವಂತಹ ಹಬ್ಬವಾಗಿ ಆಚರಣೆ ಮಾಡ್ತಾ ಹೋಗ್ತೇವೆ. ಸಂಬಂಧಗಳನ್ನು ಬೆಸೆಯುವಂತಹ ಹಬ್ಬ ನಮ್ಮ ಈ ದೀಪಾವಳಿ ಹಬ್ಬ. ಎಲ್ಲರನ್ನ ಕೂಡುವಂತಹ ಹಬ್ಬ ಆಗಿ ನಾವು ನೋಡ್ತಾ ಹೋಗ್ತೇವೆ. ಜೊತೆಗೆ ಸಮೃದ್ಧಿಯ ಸಂಕೇತವಾಗಿ ಹಬ್ಬ ಬರ್ತಾ ಹೋಗುತ್ತೆ. ಎಲ್ಲರ ಮನಸೆಳೆಯುವಂತಹ ಬೆಳಕನ್ನು ಮೂಡಿಸುವಂತಹ ಹಬ್ಬ ಈ ದೀಪಾವಳಿಯ ಹಬ್ಬ. ನಮಗೆ ಸಂತಸವನ್ನು ತಂದು ಒಗ್ಗಟ್ಟನ್ನು ಬಿಂಬಿಸುವಂತಹ ಹಬ್ಬ ದೀಪಾವಳಿಯ ಹಬ್ಬ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವಿರೋದು ಕೋದಂಡರಾಮ ದೇವಸ್ಥಾನದಲ್ಲಿದ್ದೀವಿ.
ಇವತ್ತಿನ ವಿಶೇಷತೆಯನ್ನು ನೋಡ್ತಾ ಹೋದಾಗ ನಮಗನ್ಸುವಂಥದ್ದು ರಾಮನ ದೇವಸ್ಥಾನದಲ್ಲಿ ಹಾಕಿದ್ದೀವಿ ಅಂತಂದರೆ ಅನೇಕ ಹಿಂದೂ ಪುರಾಣಗಳಲ್ಲಿ ದಂತಕಥೆಗಳನ್ನು ನೋಡ್ತಾ ಹೋಗ್ತೇವೆ. ಆ ದಂತಕಥೆಗಳಲ್ಲಿ ಈ ರಾಮನು ಕೂಡ ಒಂದು ಪಾತ್ರವನ್ನು ವಹಿಸ್ತಾ ಹೋಗ್ತಾರೆ. ಅದರಲ್ಲಿ ಏನು ವಿಶೇಷತೆ ಅಂದರೆ, ಮಾತೃವಾಕ್ಯ ಪರಿಪಾಲನಾಗಿ ವನವಾಸಕ್ಕೆ ಹೋದಂತಹ ರಾಮ ನಂತರ ವನವಾಸ ಅಜ್ಞಾತವಾಸಗಳನ್ನು ಮುಗಿಸ್ಕೊಂಡು ಅಯೋಧ್ಯೆಗೆ ಹಿಂತಿರುಗ್ತಾ ಹೋಗ್ತಾನೆ. ಆ ಸಂದರ್ಭದಲ್ಲಿ ಜನ ತನ್ನ ಶ್ರೀರಾಮಚಂದ್ರ ಬಂದ ಅಂತೇಳಿ ವಿಜೃಂಭಣೆಯಿಂದ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡುವುದರ ಮುಖಾಂತರ ಅಯೋಧ್ಯೆಯಲ್ಲಿ ಸ್ವಾಗತವನ್ನು ಕೋರ್ತಾರೆ. ಆ ದಿನವನ್ನು ಅಲ್ಲಿನ ಜನರು ದೀಪಾವಳಿ ಹಾಗೆ ಆಚರಣೆ ಮಾಡ್ತಾಯಿದ್ರು ಅಂತೇಳಿ ಪ್ರತೀತಿಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಇದು ದೀಪಾವಳಿಯ ಸಂಭ್ರಮ, ನಮ್ಮ ಸಂಭ್ರಮ ಅಂತ ಹೇಳ್ತಾ ಹೋಗ್ಬೋದು. ನಮ್ಮ ದೇಶ ಹಲವಾರು ಸಂಸ್ಕೃತಿಗಳನ್ನು ಹೊಂದಿರುವಂತಹ ಪ್ರತೀಕತೆ ಇರುವಂತಹ ದೇಶ ಅಂತ ಹೇಳ್ತಾ ಹೋಗ್ತೇವೆ. ಅದರಲ್ಲಿ ಇವತ್ತಿನ ದಿನಗಳನ್ನು ನೋಡ್ತಾ ಹೋದಾಗ ನಮಗೆ ಕೃಷ್ಣನ ಅವತಾರವನ್ನು ನೋಡ್ತಾ ಹೋಗ್ತೇವೆ. ಕೃಷ್ಣನದಲ್ಲಿ ಬಂದಾಗ ಸತ್ಯಭಾಮೆ ಕೂಡ ಒಂದು ಪಾತ್ರವನ್ನು ವಹಿಸ್ತಾ ಹೋಗ್ತಾಳೆ. ಸತ್ಯಭಾಮೆಗೋಸ್ಕರ ನರಕಾಸುರನನ್ನು ವಧೆ ಮಾಡಿದ ದಿನವನ್ನು ದೀಪ ಹಚ್ಚುವುದರ ಮುಖಾಂತರ ಸಂಭ್ರಮಾಚರಣೆ ಮಾಡ್ತಾರೆ. ಅದನ್ನು ಕೆಲವೊಂದು ಗಡಿ ಭಾಗಗಳಲ್ಲಿ ದೀಪಾವಳಿ ಅಂತ ಕರಿತಾ ಹೋಗ್ತಾರೆ. ಈ ಒಂದು ಹಬ್ಬವನ್ನು ಬರೀ ಹಿಂದೂ ಧರ್ಮೀಯರು ಮಾತ್ರ ಆಚರಣೆ ಮಾಡಲ್ಲ, ಜೈನ, ಬೌದ್ಧ, ಸಿಖ್ ಈ ಎಲ್ಲ ಧರ್ಮೀಯವರು ಕೂಡ ಒಂದೊಂದು ವಿಶೇಷತೆಯನ್ನು ಇಟ್ಕೊಂಡು ಆಚರಣೆಯನ್ನು ಮಾಡ್ತಾರೆ. ಅದು ಸಂಭ್ರಮವನ್ನು ಕೊಡುವಂತಹ, ಬೆಳಕನ್ನು ನೀಡುವಂತಹ ಹಬ್ಬದ ಆಚರಣೆ ಆಗಿರುತ್ತೆ. ಇವತ್ತಿನ ದಿನದ ಮತ್ತೊಂದು ವಿಶೇಷತೆ ಏನು ಅಂತ ಅಂದರೆ, ನಾವು ನೋಡ್ತಾ ಹೋದಾಗ ಭಗವಾನ್ ವಿಷ್ಣು ಲಕ್ಷ್ಮಿಯನ್ನ ಪ್ರೀತಿಸಿ ಮದುವೆಯಾದಂತಹ ದಿನ ಅಂತ ಕೂಡ ಕೆಲವೊಂದು ಭಾಗಗಳಲ್ಲಿ ದಂತಕಥೆಯಲ್ಲಿ ಹೇಳ್ತಾ ಹೋಗ್ತಾರೆ. ಆ ದಿನದ ವಿಜೃಂಭಣೆಯನ್ನ ದೀಪ ಬೆಳಗೋದರ ಮುಖಾಂತರ ಆಚರಣೆಗೆ ತಂದ್ರಂತೆ. ಹಾಗಾಗಿ ಇದನ್ನ ದೀಪಾವಳಿ ಅಂತ ಕರಿತಾ ಹೋಗ್ತೇವೆ. ಅಷ್ಟೇ ಮಾತ್ರ ಅಲ್ಲ, ಕಾಳಿಯ ಉಗ್ರರೂಪತೆಯನ್ನ ಕುಗ್ಗಿಸಿದ ದಿನ ಅಂತ ಹೇಳ್ತಾರೆ. ಶಾಂತರೂಪಳಾಗಿ ಆಕೆ ಕಮಲಾಮುಖವನ್ನ ಹೊತ್ತು ಬಂದಂತಹ ದಿನ ಅಂತ ಕರೀತಾರೆ. ಅದೇ ನಮ್ಮ ದಕ್ಷಿಣ ಭಾಗದಲ್ಲಿ ನೋಡ್ತಾ ಹೋದಾಗ ಪಾರ್ವತಿ ಮಹಿಷಾಸುರನನ್ನ ಸಂವರಿಸಿ ಶಾಂತತೆಗಾಗಿ ದಕ್ಷಿಣ ಭಾಗಕ್ಕೆ ಬರ್ತಾಳಂತೆ. ಆ ದಿನವನ್ನ ನಾವು ದೀಪಾವಳಿ ಹಾಗೆ ಆಚರಣೆ ಮಾಡ್ತೇವೆ. ಇದು ನಮ್ಮ ಹಿಂದೂ ಧರ್ಮದ ಪುರಾಣಗಳ ಪ್ರಕಾರದಲ್ಲಿ ಹೇಳುವಂತಹ ದಂತಕಥೆಗಳು ಅಂತ ಹೇಳ್ತೇವೆ. ನಮ್ಮಲ್ಲಿರೋ ಸಂಸ್ಕೃತಿ ಒಂದು ಅವಿನಾಭಾವದ ಸಂಕೇತ ಅಂತ ಹೇಳ್ತಾ ಹೋಗ್ತೇವೆ. ಅನೇಕ ಧರ್ಮಗಳನ್ನ ಒಳಗೊಂಡಿರುವಂಥ ದೇಶ ನಮ್ಮದು. ಈ ದೇಶದಲ್ಲಿ ಜೈನ ಧರ್ಮೀಯರು ಕೂಡ ನಮ್ಮವರಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಜೈನ ಧರ್ಮದ ವೀರನಾದಂತಹ ಮಹಾವೀರ ತೀರ್ಥಂಕರರಿಗೆ ಜ್ಞಾನೋದಯವಾದಂತಹ ದಿನ ಅಂತೇಳಿ ಜೈನ ಧರ್ಮೀಯರು ಹಬ್ಬವನ್ನು ಆಚರಣೆ ಮಾಡ್ತಾರೆ ದೀಪಾವಳಿ ಅಂತ ಕೆಲವೊಂದು ಉಲ್ಲೇಖಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅಷ್ಟೇ ಅಲ್ಲ, ಬೌದ್ಧ ಧರ್ಮವನ್ನು ನೋಡ್ತಾ ಹೋದಾಗ ಸಿದ್ಧಾರ್ಥ ಗೌತಮ ಮುನಿಯಾಗಿ ಬದಲಾಗ್ತಾನೆ. ತನ್ನ ಅರಮನೆಯನ್ನ ತೊರೆದು ಆತ ಒಂದೂರಿನಿಂದ ಮತ್ತೊಂದೂರಿಗೆ ಜ್ಞಾನೋದಯಕ್ಕೋಸ್ಕರ ಹೋಗ್ತಾನೆ. ಆಗ ನಂತರದ ದಿನಗಳಲ್ಲಿ ತನ್ನ ಊರಿಗೆ ಹಿಂತಿರುಗುವಂಥ ಸಂದರ್ಭದಲ್ಲಿ ಕಪಿಲಾ ವಸ್ತುವಿಗೆ ಗೌತಮನಾಗಿ ಬಂದಂತಹ ದಿನವನ್ನು ನಾವು ದೀಪಾವಳಿಯಾಗಿ ಅಲ್ಲಿನ ಜನರು ಆಚರಿಸ್ತಾ ಇದ್ರಂತೆ, ದೀಪ ಬೆಳಗುವುದರ ಮುಖಾಂತರ ಅಂತ ಕೆಲವೊಂದು ಉಲ್ಲೇಖಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಈ ದೀಪಾವಳಿಯನ್ನು ನಾವು ಐದು ದಿನ ಆಚರಣೆ ಮಾಡ್ತಾ ಹೋಗ್ತೇವೆ. ಹಿಂದೂಗಳು ಹೆಚ್ಚಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಐದು ದಿನದ ವಿಶೇಷತೆಗಳನ್ನು ನಾವು ನೋಡ್ತಾ ಹೋದಾಗ ಒಂದು ದಿನ ಬಲಿ ಚಕ್ರವರ್ತಿಯ ಕುರಿತು ಹಬ್ಬವನ್ನು ಆಚರಣೆ ಮಾಡ್ತೇವೆ, ಅದನ್ನು ಬಲಿಪಾಡ್ಯಮಿ ಅಂತ ಕರಿತೇವೆ. ವಿಷ್ಣು ವಾಮನನ ಅವತಾರವನ್ನು ತಗೊಂಡಂಥ ಸಂದರ್ಭದಲ್ಲಿ ಈತನನ್ನು ಪರೀಕ್ಷೆ ಮಾಡೋಕ್ಕೆ ಭೂಮಿಗೆ ಬಂದಂತೆ. ಬಂದವನು ಮೂರಿಡಿ ಜಾಗ ಕೇಳ್ತಾನಂತೆ. ಮೂರಿಡಿ ಜಾಗವನ್ನು ಬಲಿ ಚಕ್ರವರ್ತಿ ಕೊಡಬೇಕಾಗಿತ್ತು. ಹಾಗಾಗಿ ಆತ ಕೇಳ್ತಾನೆ, ನಾನು ಎಲ್ಲಿಗೆ ಹೆಜ್ಜೆ ಇಡಲಿ ಎಂದಾಗ ಒಂದು ಹೆಜ್ಜೆಯನ್ನು ಆತ ಭೂಮಿಗಿಡ್ತಾನಂತೆ. ಎರಡನೇ ಹೆಜ್ಜೆಯನ್ನು ನಾನು ನಿನ್ನ ತಲೆ ಮೇಲೆ ಇಡ್ತೀನಿ ಅಂತ ಹೇಳ್ತಾನಂತೆ. ಮೂರನೇ ಹೆಜ್ಜೆಯನ್ನು ಆಕಾಶಕ್ಕೆ ಇಡ್ತಾನಂತೆ. ಆಗ ಬಲಿ ಚಕ್ರವರ್ತಿಯೇ ತಲೆ ಮೇಲೆ ಕಾಲಿಟ್ಟಿದ ತಕ್ಷಣವೇ ಬಲ ಚಕ್ರವರ್ತಿ ಪಾತಾಳ ಲೋಕಕ್ಕೆ ಹೋಗ್ಬಿಟ್ನಂತೆ. ನಂತರ ಆತನ ಶ್ರದ್ಧೆಯನ್ನು ಮೆಚ್ಚಿ ವಿಷ್ಣು, ನೀನು ನನ್ನ ನಾನು ನೀಡಿದ ವರಗಳ ಪ್ರಕಾರ ಭೂಮಿಯಲ್ಲಿ ಆಳ್ವಿಕೆ ಮಾಡು ಅಂತ ಹೇಳಿದ್ನಂತೆ. ಆ ದಿನವನ್ನು ನಾವು ಬಲಿಪಾಡ್ಯಮಿ ಆಗಿ ನೋಡ್ತಾ ಹೋಗ್ತೇವೆ. ಅದಾದಮೇಲೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಆ ಲಕ್ಷ್ಮೀ ಪೂಜೆ ಒಂದು ಸಮೃದ್ಧಿಯ ಸಂಕೇತ. ಸನಾತನ ಹೆಣ್ಣು ಮಗಳು ಲಕ್ಷ್ಮಿಯನ್ನು ಕೂರಿಸಿ ಆಕೆಯನ್ನು ತನ್ನ ಮನೆಗೆ ಆಗಮನವನ್ನು ಮಾಡ್ಕೊತಾ ಹೋಗ್ತಾಳೆ. ಇದು ಎಲ್ಲರ ಮನೆಯಲ್ಲೂ ಕೂಡ ಸಮೃದ್ಧಿ ಬರಲಿ, ಹೊಸ ಕಳೆ ಬರಲಿ, ಹೊಸ ಹೊಸ ಜೀವನ ಆರಂಭ ಆಗಲಿ ಅಂತೇಳಿ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಲಕ್ಷ್ಮಿ ಆ ಮೂಲಕ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಹೋಗ್ತೇವೆ ಈ ಒಂದು ಬೆಳಕಿನ ಹಬ್ಬದಲ್ಲಿ. ದೀಪಾವಳಿ ಅಂದರೆ ದೀಪಗಳ ಹಬ್ಬ ಅಂತ ನಾವು ಕರಿತಾ ಹೋಗ್ತೇವೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಈ ದೀಪಾವಳಿ ಹಬ್ಬ ಒಂದು ಸಂಭ್ರಮವನ್ನೇ ಕೊಡುವಂಥದ್ದು. ಎಲ್ಲರ ಮನೆಯಲ್ಲೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಮ್ಮದು chikkamagaluru, ಹಾಗಾಗಿ ಈ ಭಾಗದಲ್ಲಿ ನಮ್ಮ ಮನೆಗಳಲ್ಲಿ ಆಚರಣೆ ಮಾಡುವ ಹಬ್ಬ ಯಾವ ರೀತಿ ಇರುತ್ತೆ ಅಂತಂದರೆ, ನಾವು ಹಳ್ಳಿಯ ಸೊಗಡನ್ನು ಒತ್ತಿ ತರ್ತೇವೆ. ದನ ಕರುಗಳನ್ನು ನಾವು ದೇವರಾಗಿ ನೋಡ್ತಾ ಹೋಗ್ತೇವೆ, ಲಕ್ಷ್ಮಿಯ ಸ್ಥಾನದಲ್ಲಿ ನೋಡ್ತಾ ಹೋಗ್ತೇವೆ, ಮುಕ್ಕೋಟಿ ದೇವತೆಗಳು ಅದರಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾ ಹೋಗ್ತೇವೆ. ಅದರಿಂದ ಅದರಲ್ಲಿ ಸಿಗುವಂತಹ ಸಗಣಿಯನ್ನು ನಾವು ನಮ್ಮ ಭಾಗದಲ್ಲಿ ಕೆರ್ಕಪ್ಪ ಅಂತ ಕರಿತೇವೆ. ಆ ಕೆರ್ಕಪ್ಪನನ್ನು ಇಟ್ಟು ಪೂಜೆಯನ್ನು ಮಾಡಿ ಅದಕ್ಕೆ ಹಾಲು ತುಪ್ಪವನ್ನು ಬಿಡೋದ್ ಮುಖಾಂತರ ಮೊದಲನೇ ದಿನ ನಮಗೆ ಆರಂಭ ಆಗುತ್ತೆ. ಅದಾದಮೇಲೆ ಸಿಹಿ ತಿನಿಸುಗಳನ್ನು ಮಾಡ್ತೇವೆ, ಹೋಳಿಗೆ ಮಾಡ್ತೇವೆ, ಪಾಯಸವನ್ನು ಮಾಡ್ತೇವೆ. ಒಂದು ಐದಾರು ರೀತಿಯ ಸಿಹಿ ತಿಂಡಿಗಳನ್ನು ಮಾಡಿ ನಾವು ನೈವೇದ್ಯವಾಗಿ ಇಡ್ತಾ ಹೋಗ್ತೇವೆ. ನಂತರ ಸಂಜೆ ಆದಮೇಲೆ ಎಳ್ಳನ್ನು ತಗೊಂಬಂದು ಆ ಎಳ್ಳನ್ನು ಇವತ್ತಿನ ದಿನ ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ಒಳಕಲ್ಲಲ್ಲಿ ಆ ಎಳ್ಳನ್ನು ಕುಟ್ಟಿ ಬೆಲ್ಲವನ್ನು ಮಿಕ್ಸ್ ಮಾಡಿ ದೀಪ ಮಾಡ್ತೇವೆ. ಅದರ ಮೇಲೆ ತುಪ್ಪವನ್ನು ಹಾಕಿ ಹೂವಿನ ಅಲಂಕಾರವನ್ನು ಮಾಡಿ ನಮ್ಮ chikkamagaluru ಇನ ದೇವತೆಯಾದಂತಹ ದೇವಿರಮ್ಮನಿಗೆ ಆರತಿಯನ್ನು ಮಾಡ್ತೇವೆ. ಆ ಮೂಲಕ ಆಕೆ ನಮಗೆ ಸುಖವನ್ನು ಕೊಡ್ತಾಳೆ, ಸಮೃದ್ಧಿಯನ್ನು ಕೊಡ್ತಾಳೆ ಅನ್ನೋ ನಮ್ಮ ನಂಬಿಕೆಗಳು ಇಲ್ಲಿ ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ಅದಾದ ಮೇಲೆ ಎರಡನೇ ದಿನಕ್ಕೆ ಬಂದಾಗ ಆ ದೀಪಾವಳಿಯ ಸಡಗರವನ್ನು ಮತ್ತಷ್ಟು ಹೆಚ್ಚಿಸೋದಕ್ಕೋಸ್ಕರ ದೇವಸ್ಥಾನಗಳಿಗೆ ನಾವು ಭೇಟಿಯನ್ನು ಕೊಡ್ತಾ ಹೋಗ್ತೇವೆ. ಆ ಕೆರಕಪ್ಪನನ್ನು ತಗೊಂಡು ನಾವು ಗೋಡೆಗಳ ಮೇಲೆ ಬಡಿತಾ ಹೋಗ್ತೇವೆ. ಯಾಕೆಂದರೆ ಅದು ಒಣಗಾದ ಮೇಲೆ ನಮಗೆ ಅದನ್ನು ನಾವು ಸುಟ್ಟಿ ಅದನ್ನು ವಿಭೂತಿಯಾಗಿ ಮಾಡ್ಕೊತಾ ಹೋಗ್ತೇವೆ. ಆ ಕೆರಕಪ್ಪನಿಗೆ ಇಟ್ಟಂಥ ಹೆಡೆಯನ್ನು ನಾವು ಪಕ್ಷಿಗಳಿಗೋಸ್ಕರ ತೆಗೆದಿಡ್ತಾ ಹೋಗ್ತೇವೆ. ನಂತರ ಅದನ್ನು ಹೊಲಗಳಿಗೆ ರೈತರು ಏನು ಮಾಡ್ತಾರೆ ಅಂತಂದರೆ ಆ ಆಹಾರವನ್ನು ಚಂಬಗಳಲ್ಲಿ ಅಥವಾ ಕೊಡಗಳಲ್ಲಿ ಅದನ್ನು ಕದ್ರಿ ಹೊಲಗಳಿಗೆ ಸಮೃದ್ಧಿ ಸಿಗಲಿ ಅಂತೇಳಿ ಎರಚ್ತೇವೆ. ಆ ಮೂಲಕ ಲಕ್ಷ್ಮಿ ನಮ್ಮ ಮನೆಗೆ ಬಂದ್ಲು, ಆಕೆ ಮುಂದಿನ ದಿವಸ ನಮಗೆ ಒಂದು ಸಡಗರವನ್ನು ಹೊತ್ತು ತರಲಿ, ಪ್ರತಿಯೊಬ್ಬರಲ್ಲೂ ಕೂಡ ಬಡತನ ಅನ್ನೋದು ಹೋಗಲಿ ಅಂತೇಳಿ ಪೈರು ಹೆಚ್ಚಾಗಿ ಕೊಡಲಿ ಅಂತ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಹೋಗ್ತೇವೆ. ಇದು ನಮಗೆ ಒಂದು ಸಮೃದ್ಧಿಯ ಸಂಕೇತನ ಅಂತಲೇ ಹೇಳ್ತಾ ಹೋಗ್ಬೋದು. ಹಚ್ಚ ಹಸಿರಿನ ವಾತಾವರಣ ಕೊಡ್ತಾ ಹೋಗುತ್ತೆ ಈ ಹಬ್ಬ, ನಮಗೆ ತಂಪನ ನೀಡ್ತಾ ಹೋಗುತ್ತೆ. ಅದರ ಜೊತೆಗೆ ಅಭ್ಯಂಜನ ಸ್ನಾನವನ್ನು ಕೂಡ ಮಾಡ್ತಾ ಹೋಗ್ತೇವೆ ಈ ಹಬ್ಬದಲ್ಲಿ. ಆ ಎಣ್ಣೆಯನ್ನು ಹಚ್ಚುವುದರ ಮುಖಾಂತರ ನಾವು ದೈವಿಕ ಶಕ್ತಿಯನ್ನು ಹೊಂದ್ತಾ ಹೋಗ್ತೇವೆ. ಆ ದೈವಿಕ ಶಕ್ತಿ ನಮ್ಮನೆಗಳಿಗೂ ಬರಲಿ ಅಂತೇಳಿ ನಾವು ತುಂಬ ರೀತಿಯ ಸಡಗರವನ್ನು ತರ್ತಾ ಹೋಗ್ತೇವೆ. ಮತ್ತೊಮ್ಮೆ ವಿಶೇಷತೆ ಏನು ಅಂತಂದರೆ ಇಲ್ಲಿ ಪಟಾಕಿಗಳನ್ನು ಹಚ್ಚಿ ಸಂಭ್ರಮವನ್ನು ಮಾಡ್ತಾ ಹೋಗ್ತೇವೆ. ಪಟಾಕಿಗಳು ನಮಗೆ ಖುಷಿಯನ್ನು ಕೊಡ್ತಾ ಹೋಗ್ಬೋದು, ಆದರೆ ಹಿತಮಿತದಲ್ಲಿ ನಾವು ಪಟಾಕಿಗಳನ್ನು ಹಚ್ತಾ ಹೋಗಬೇಕು. ಇದರಿಂದ ಏನಾಗುತ್ತೆ, ನಾವು ಪರಿಸರ ಸ್ನೇಹಿ ಪಟಾಕಿಗಳನ್ನು ಹಚ್ಚಿದ್ರೆ ಎಲ್ಲರಿಗೂ ಕೂಡ ಒಂದು ಉಪಯೋಗತೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ವಯಸ್ಸಾದಂಥವರಿಗೆ ಮತ್ತು ಶಬ್ದ ಮಾಲಿನ್ಯವನ್ನು ತಡಿತಾ ಹೋಗ್ಬೋದು, ಜೊತೆಗೆ ಪರಿಸರ ಮಾಲಿನ್ಯವನ್ನು ತಡಿತಾ ಹೋಗುತ್ತೆ ನಾವು ಪರಿಸರ ಸ್ನೇಹಿ ಪಟಾಕಿಗಳನ್ನು ಹಚ್ಚೋದ್ರಿಂದ. ಇದರಿಂದ ಎಷ್ಟು ನಮಗೆ ಉಪಯೋಗ ಆಗ್ತಾ ಹೋಗುತ್ತೆ ಹೊರತು ನಾವು ಅದನ್ನು ನಷ್ಟವಾಗಿ ಮಾಡ್ಕೊತಾ ಹೋಗಬಾರ್ದು. ಇರೋದನ್ನು ಉಪಯೋಗಕ್ಕೋಸ್ಕರ ತೆಗಿತಾ ಹೋಗಬೇಕು. ಜವಾಬ್ದಾರಿಯುತವಾಗಿ ಪಟಾಕಿಯನ್ನು ಹಚ್ಚಿ ಹಿತಮಿತದಿಂದ ಸಂಭ್ರಮಾಚರಣೆಯನ್ನು ಮಾಡ್ತಾ ಹೋಗೋದೇ ಈ ಹಬ್ಬದ ಒಂದು ಸಂದೇಶವಾಗಿ ನಾವು ಹೇಳ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ನಾವು ಹೇಳೋದಾದರೆ ಈ ದೀಪಾವಳಿ ಹಬ್ಬ ನಮಗೆಲ್ಲ ಸಮೃದ್ಧಿಯನ್ನು ತಂದುಕೊಡುತ್ತೆ, ಜೊತೆಗೆ ಸೋದರತ್ವ ಭಾವವನ್ನು ಹೆಚ್ಚಿಸ್ತಾ ಹೋಗುತ್ತೆ, ಸಂಬಂಧಗಳನ್ನು ಒಟ್ಟುಗೂಡಿಸುವಿಕೆಯನ್ನು ಮಾಡ್ತಾ ಹೋಗುತ್ತೆ, ಎಲ್ಲರಲ್ಲೂ ನೆಮ್ಮದಿಯ ಶಾಂತಿಯನ್ನು ಕೊಡ್ತಾ ಹೋಗುತ್ತೆ, ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಹೊಸ ಹಾದಿಯನ್ನು ತೋರಿಸುವಂಥ ಹಬ್ಬ ಆಗಿ ಬರ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಎಲ್ಲ ನಾಡಿನ ಜನತೆಗೆ ಸುಖ ಸಮೃದ್ಧಿಯನ್ನು ಕೊಡಲಿ ಅಂತ ಈ ಹಬ್ಬದ ಮುಖಾಂತರ ನಾನು ಕೇಳ್ಕೊತಾ ಹೋಗ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ದೀಪಾವಳಿ ಹಬ್ಬದ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು.